ಎಸ್, ನಿರ್ಜೀವ ನಿರ್ಜೀವ ನೀರಿಲ್ಲದೆ ಜೀವ ಬಿಟ್ಟು ಶುದ್ಧ ನೀರಿನ ಘಟಕಕ್ಕಾಗಿ ಹೋರಾಟ ನಡೆಸುತ್ತಿದೆ ಇಲ್ಲೊಂದು ಜಿಲ್ಲೆಯ ಜನ. ಬನ್ನಿ ಆ ಸ್ಟೋರಿಯನ್ನ ನೋಡ್ಕೊಂಬರೋಣ ಒಂದು ಬ್ರೇಕಿಂಗ್ ಪ್ಲೇಟ್ ನಲ್ಲಿ. ನೀರಿಲ್ಲದೆ ಜೀವ ಬಿಟ್ಟ ಶುದ್ಧ ನೀರಿನ ಘಟಕ. ಎಸ್, ಘಟಕದ ಒಳಗಡೆ ಹನಿ ನೀರಿಗೂ ಹಾಹಾಕಾರ ಪ್ರಾರಂಭವಾಗಿರುವಂತದ್ದು. ಆರು ತಿಂಗಳು ನೀರು ಕೊಟ್ಟ ಬಳಿಕ ಕೈ ಕೊಟ್ಟಂತಹ ಘಟಕ. ಈ ಘಟಕಕ್ಕೆ ಆರೇ ತಿಂಗಳು ಎಕ್ಸ್ಪೈರಿ ಡೇಟ್ ಇತ್ತ? ಕೆಟ್ಟು ನಿಂತರು ಕಣ್ಣು ಮುಚ್ಚಿ ಕುಳಿತಿರುವಂತಹ ಅಧಿಕಾರಿಗಳಿಗೆ ಹಿಡಿಶಾಪ ಆಗ್ತಾ ಇದ್ದಾರೆ ಸ್ಥಳೀಯ ಜನ. ಇದು ಖಾನಾಪುರ ತಾಲೂಕಿನ ಶುದ್ಧ ಕುಡಿಯುವ ನೀರಿನ ಘಟಕದ ಕಥೆ, ಅಲ್ಲಿಯ ಜನರ ವ್ಯಥೆ. ಲಕ್ಷಾಂತರ ರು ಖರ್ಚು ಮಾಡಿ ನೀರಿನ ಘಟಕವನ್ನ ನಿರ್ಮಾಣ ಮಾಡಲಾಯಿತು. ಆದರೆ ನಿರ್ವಹಣೆ ಇಲ್ಲದೆ ನಿರುಪಯೋಗವಾದಂತಹ ನೀರಿನ ಘಟಕ ಅಂತ ಹೇಳಿ ಅಲ್ಲಿಯ ಸ್ಥಳೀಯರು ಹಿಡಿಶಾಪ ಆಗ್ತಾ ಇದ್ದಾರೆ. ದುರಸ್ತಿ ಪಡಿಸದೆ ಕುಂಟು ನೆಪವನ್ನ ಹೇಳಿಕೊಂಡು ಗ್ರಾಮ ಪಂಚಾಯಿತಿ ಸಬೂಬ್ ಹೇಳ್ತಾ ಇದೆ ಅನ್ನುವಂತಹ ಮಾಹಿತಿ ಇದೀಗ ಈಡನ್ಸ್ ನ್ಯೂಸ್ಗೆ ಲಭ್ಯವಾಗಿದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀರಿಲ್ಲದೆ ಜೀವ ಬಿಟ್ಟಂತಹ ಶುದ್ಧ ನೀರಿನ ಘಟಕದ ಬಗ್ಗೆ ನಾವು ಇದೀಗ ಸುದ್ದಿಯನ್ನ ಮಾಡ್ತಾ ಇದ್ದೇವೆ.
ಗೊತ್ತಾಗ್ತಿತ್ತು. ಬಟ್ ನಮಗೆ ಟ್ರೈನರ್ ಇರುವಂತ ಶ್ವೇತಾ ಮೇಡಮ್ ಅವರು ಕೊನೆಯಲ್ಲಿ ಮಾಡಿದಂತ ಪ್ರಯೋಗಗಳ.
ಅಂತ ನಾವು ಮೊಟ್ಟ ಮೊದಲಿಗೆ ಏನಪ್ಪಾ ಅಂದ್ರೆ.
अच्छे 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 कपडे सगळे. खेळायची फोन लावा.
ಎಸ್, ನೀರಿಲ್ಲದೆ ಜೀವ ಬಿಟ್ಟಂತಹ ಶುದ್ಧ ನೀರಿನ ಘಟಕವನ್ನ ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಘಟಕದ ಒಳಗಡೆ ಹನಿ ನೀರಿಗೂ ಹಾಹಾಕಾರ ಪ್ರಾರಂಭವಾಗಿರುವಂತಹದ್ದು. ಆರು ತಿಂಗಳು ನೀರು ಕೊಟ್ಟು ಬಳಿಕ ಕೈಕೊಟ್ಟಂತಹ ಘಟಕ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಕೆಟ್ಟು ನಿಂತರೂ ಕೂಡ ಕಣ್ಣು ಬಿಟ್ಟು ನೋಡದಂತಹ ಅಧಿಕಾರಿಗಳು. ಇದು ಖಾನಾಪುರ ತಾಲೂಕಿನ ಅಶುದ್ಧ ನೀರಿನ ಘಟಕ. ಲಕ್ಷಾಂತರ ಖರ್ಚು ಮಾಡಿ ನೀರಿನ ಘಟಕ ನಿರ್ಮಾಣ ಮಾಡಿ ನಿರ್ವಹಣೆ ಇಲ್ಲದೆ ಉಪಯೋಗವಾಗದಂತಹ ಘಟಕ ದುರಸ್ತಿಪಡಿಸದೆ ಕುಂಟು ನೆಪವನ್ನ ಹೇಳ್ತಾ ಇದ್ದಾರೆ ಇಲ್ಲಿಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಸದಸ್ಯರುಗಳು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಇದೀಗ ಜನಾಕ್ರೋಶ ಹೆಚ್ಚಾಗಿರುವಂತಹದ್ದು. ಬೆಳಗಾವಿಯ ಖಾನಾಪುರ ತಾಲೂಕಿನಲ್ಲಿರುವಂತಹ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ನಿಂತಿದೆ. ಅಲ್ಲಿಯ ಸ್ಥಿತಿ ಹೇಗಿದೆ ನೋಡಿ.
काय अंगणवाडीचं
बरोबर.
ಎಸ್, ಇನ್ನು ಈ ಬಗ್ಗೆ ಬೆಳಗಾವಿಯ ಖಾನಾಪುರದಿಂದ ಶಶಿಕಾಂತ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದ ಮೂಲಕ ಇದ್ದಾರೆ. ಅಲ್ಲ, ಮೇ ಬಿ ಲೈವ್ ಅಲ್ಲಿ ಇದ್ದಾರೆ ಅಂತ ಅನ್ಸುತ್ತೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಶಶಿಕಾಂತ್, ನಮಸ್ಕಾರ.
ನಮಸ್ತೆ ಸರ್.
ಏನಿದು ಶುದ್ಧ ಕುಡಿಯುವ ನೀರಿನ ಕತೆ?
ಇದು ಖಾನಾಪುರ ತಾಲೂಕಿನ ಜಾಂಬೋಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಒಲ್ಮನಿ ಗ್ರಾಮದಲ್ಲಿರುವಂತಹ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ.
ಓಕೆ.
ಈ ಶುದ್ಧ ಕುಡಿಯುವ ನೀರಿನ ಘಟಕ ಸುಮಾರು ಹತ್ತು ವರ್ಷದ ಕೆಳಗಡೆ ಆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಪ್ರತಿಯೊಂದು ಹಳ್ಳಿಗೂ ಶುದ್ಧ ಕುಡಿಯುವ ನೀರಿನ ನೀರನ್ನ ಒದಗಿಸುವ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತದೆ. ಸಾಮಾನ್ಯವಾಗಿ ಬರೀ ಒಲ್ಮನಿ ಅಷ್ಟೇ ಅಲ್ಲ, ಖಾನಾಪುರ ತಾಲೂಕಿನ ಸುಮಾರು ಹಳ್ಳಿಗಳಲ್ಲಿ ಈ ಘಟಕಗಳ ಪರಿಸ್ಥಿತಿ ಇದೇ ರೀತಿಯಾಗಿದೆ. ನೀವು ನೋಡ್ಬೋದು, ಹಿಂದೂ ಕೂಡ ನಾವು ಒಂದೊಂದ್ಸತಿ ಸುದ್ದಿ ಮಾಡಿದೀವಿ. ಇದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸರ್ಕಾರ ಒಂದು ಮಹತ್ವಾಕಾಂಕ್ಷಿ ಇಟ್ಕೊಂಡು ಈ ಯೋಜನೆಯನ್ನ ರೂಪಿಸಿದೆ. ಬಟ್ ಅದನ್ನ ನಿರ್ವಹಣೆ ಮಾಡಲಿಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ವಿಫಲರಾಗಿದ್ದಾರೆ ಅಂತ ನಾವು ಹೇಳ್ಬೋದು.
ತಗೊಳ್ಳ.
ಗೊತ್ತಾಗ್ತಿತ್ತು. ಬಟ್ ನಮಗೆ ಟ್ರೈನರ್ ಇರುವಂತ ಶ್ವೇತಾ ಮೇಡಮ್ ಅವರು ಕೊನೆಯಲ್ಲಿ ಮಾಡಿದಂತ ಪ್ರಯೋಗಗಳಲ್ಲಿ
ಅಂಗನವಾಡಿ.
ನೀರಿನ ಸ್ಥಿತಿಗತಿಯ ಬಗ್ಗೆ ನಮ್ಮ ವರದಿಗಾರ ಖಾನಾಪುರದಿಂದ ಮತ್ತೊಮ್ಮೆ ಲೈನಿಗೆ ಜಾಯ್ನ್ ಆಗ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಶಶಿಕಾಂತ್, ಮುಂದುವರಿಸ್ಬೋದು.
ಆ ಇದು ಖಾನಾಪುರ, ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಆ, ಜಾಂಬೋಟಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಒಲ್ಮನಿ. ಇದು ಕುಡಿಯುವ ನೀರಿನ ಘಟಕ ಹತ್ತು ವರ್ಷದ ಹಿಂದೆ ಆದಂತ ಒಂದು ಇದು.
ಶಶಿಕಾಂತ್, ನಿಮ್ ನೆಟ್ವರ್ಕ್ ಸರಿ ಇಲ್ಲ.
ಖಾನಾಪುರದಲ್ಲಿ ಪ್ರತಿ ಹಳ್ಳಿ ಮಟ್ಟದಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ ಸರ್, ಕೇಳ್ತಾ ಇಲ್ವಾ?
Go ahead, go ahead, go ahead, go ahead, go ahead.
hello,
ಮಾತಾಡಿ
ಕೇಳ್ತಾ ಇಲ್ಲ ಸರ್?
ಮಾತಾಡಿ ಮಾತಾಡಿ ಕೇಳಿ.
ಹಾ ಸರ್, ಅದೇ ಇದು ಒಂದು ಮಹತ್ವಾಕಾಂಕ್ಷಿ ಯೋಜನೆ ಆಗಿರುತ್ತದೆ. ಇದು ಖಾನಾಪುರ ತಾಲೂಕಿನಲ್ಲಿ ಪ್ರತಿ ಹಳ್ಳಿಯಲ್ಲಿ ಆ ಶುದ್ಧ ನೀರ ನೀರನ್ನ ಸಾರ್ವಜನಿಕರಿಗೆ ತಲುಪಿಸುವಂತ ಒಂದು ಮಹತ್ವಾಕಾಂಕ್ಷಿ ಕಾಂಕ್ಷಿ ಯೋಜನೆಯನ್ನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಘಟಕಗಳನ್ನ ನಿರ್ಮಾಣ ಮಾಡಿರುವಂತದ್ದು. ಆದ್ರೆ ಖಾನಾಪುರ ತಾಲೂಕಿನಲ್ಲಿ ಇದು ಬರೀ ಓಲ್ಮನಿ ಗ್ರಾಮ ಅಷ್ಟೇ ಅಲ್ಲ, ಸುಮಾರು ಹಳ್ಳಿಗಳಲ್ಲಿ ಈ ಘಟಕಗಳು ಇದೇ ರೀತಿ ಪರಿಸ್ಥಿತಿಯಲ್ಲಿ ನಮ್ಗೆ ಕಾಣಸಿಗ್ತವೆ.
ಹ್ಮ್ ಹ್ಮ್.
ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಮತ್ತು ಶಾಸಕರಾಗ್ಲಿ ಯಾರು ಕೂಡ ಇದ್ರ ಕಡೆ ಲಕ್ಷ್ಯ ಕೊಟ್ಟಿಲ್ಲ. ಇದು ನಾವು ಆ, ಸರ್ಕಾರದ ಒಂದು ದೊಡ್ಡ ಮಹತ್ವಾಕಾಂಕ್ಷಿ ಯೋಜನೆಯನ್ನ ಆ ಇದು ಪೂರ್ತಿ ಹಾಳ ಹಾಳು ಮಾಡಿದೆ ಅಂತ ನಾವು ಇಲ್ಲಿ ಹೇಳ್ಬೋದು ವೀರೇಶ್.
ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಇ ಒ ಅವ್ರಿಗಾಗ್ಲಿ ಅಥವಾ ಇತರ ನೀರಾವರಿ ಇಲಾಖೆಯ ಅಧಿಕಾರಿಗಳಿಗಾಗ್ಲಿ ಯಾರು ಕೂಡ ದೂರನ್ನು ಕೊಟ್ಟಿಲ್ವಾ?
ಇಲ್ಲ, ಇದು ಇವತ್ತ ನಡೆದ ಘಟನೆಗಳಲ್ಲ, ಈ ಹತ್ತು ವರ್ಷದಿಂದ ಬರೀ ಆರ್ ತಿಂಗಳು ಮಾತ್ರ ಈ ಹಳ್ಳಿಯಲ್ಲಿ ಈ ಘಟಕ ನಡೆದಿದೆ ಅಂತ ಹೇಳ್ತಾರೆ ಇವರು. ಅಲ್ಲಿಂದ ಇಲ್ಲಿವರೆಗೂ ಅಧಿಕಾರಿಗಳ ಗಮನಕ್ಕೆ ಸಾರ್ವಜನಿಕರು ತಂದ್ರು ಕೂಡ ಯಾವ್ದೇ ರೀತಿ ಅವ್ರ ಕ್ರಮ ಕೈಗೊಂಡಿಲ್ಲ ಅಂತ ಸಾರ್ವಜನಿಕರು ಇಲ್ಲಿ ಆರೋಪ ಮಾಡ್ತಿದ್ದಾರೆ.
Okay, what next?
ಮತ್ ನಾವು ಕೂಡ ಯುವ ಅವ್ರ ಗಮನಕ್ಕೆ ತಂದಿದ್ದೇವೆ, ಆದಷ್ಟು ಬೇಗ ಅದನ್ನ ದುರಸ್ತಿ ಪಡಿಸ್ತೇವೆ ಅಂತ ನಾವು ಹೇಳಿದಾಗ ಹೇಳ್ತಾರೆ.
ಏನು ಇದ್ದೀರಾ?
ಆದ್ರೆ ಈಗ ಇಲ್ಲಿವರೆಗೂ ಅವರ ಒಂದು ಕರ್ತವ್ಯನ ಅವರು ಮರೆತು ನಾವು ಅವರಿಗೆ ನೆನಪಿಸಿ ಕೊಟ್ಟಾಗ ಮಾತ್ರ ನಾವು ಮಾಡ್ತೀವಿ, ಆಗ್ತದ, ಮುಂದುವರಿಸ್ತೀವಿ ಅನ್ನುವಂತ ಮಾತುಗಳು ಬಿಟ್ರೆ ಬೇರೆ ಅವರು ಸ್ವಂತ ಕೆಲಸ ಮಾಡುವಂತ ಪ್ರಯತ್ನ ಪ್ರಯತ್ನಕ್ಕೆ ಯಾರು ಹೋಗ್ತಾ ಇಲ್ಲ.
ಕರೆಕ್ಟ್ ಕರೆಕ್ಟ್. ಇದು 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 ನಮ್ಮ ನಮ್ಮ ಹಣೆ ಬರ. ಅಧಿಕಾರಿಗಳು ಸಂಬಳ ಇಸ್ಕೊಳ್ಳೋ ದಿನಕ್ಕೆ ಮಾತ್ರನೇ ಕೆಲಸ ಮಾಡ್ತಾ ಇದಾರ ಅನ್ನುವಂತಹ ಅನುಮಾನ ನಮ್ಮನ್ನ ಕಾಡುತ್ತೆ ಅಲ್ವಾ ಶಶಿಕಾಂತ್?
ಅಂತೂ ಇದೇ ತರ ಆಗಿದೆ. ಈಗ ಇನ್ನೊಂದು ಇಲ್ಲಿ ಯಾವ್ದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಪ್ರತಿ ಮನೆಗೂ ನಲ್ಲಿಯನ್ನು ಕುಂದಿಸುವಂತ ಒಂದು ಜಲ ಜೀವನ್ ಮಿಷನ್
ಹ್ಮ್
ಕೋರಿಯನ್ನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಖಾನಾಪುರ ತಾಲೂಕಿನಲ್ಲಿ ಅದು ಕೂಡ ಫೇಲ್ ಆಗಿದೆ.
ಹ್ಮ್
ಪ್ರತಿ ಹಳ್ಳಿಗಳಲ್ಲಿ ಜಲಜೀವನ್ ಮಿಷನ್ ದಿಂದ ಪ್ರತಿಯೊಂದು ಮನೆಗೆ ನಳ ಕೊಟ್ಟಿದ್ದಾರೆ ಅಷ್ಟೇ, ಬಟ್ ಅದಕ್ಕೆ ನೀರೇ ಬರೋದಿಲ್ಲ.
ಹ್ಮ್
ಮತ್ತೆ ಈಗಾಗಲೇ ಅವೆಲ್ಲ ಕಾಮಗಾರಿ ಪೂರ್ಣಗೊಂಡಿದೆ ಅಂತ ಲಕ್ಷಾಂತರ ರೂಪಾಯಿ
ಹೌದು, ಲಕ್ಷಾಂತರ.
ಬೋರ್ಡ್ ಅನ್ನ ಈಗಾಗಲೇ ಅಧಿಕಾರಿಗಳು ಬಿಲ್ಲಿಂಗ್ ಕೂಡ ಮಾಡ್ಕೊಂಡಿದ್ದಾರೆ. ಅದನ್ನೇ ನಾವು ಈಗ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದೇವೆ. ಅದು ಕೂಡ ಒಂದು ದೊಡ್ಡ ಸುದ್ದಿಯಾಗಿ ನಾವು ಮಾಡಬಹುದಾಗತ್ತೆ.
ಎಸ್ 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 ಧನ್ಯವಾದ ಶಶಿಕಾಂತ್ ನಿಮ್ಮೆಲ್ಲ ಮಾಹಿತಿಗಳಿಗಾಗಿ. ಎಸ್, ಇದು ನೀರು ಬೆಳಗಾವಿ ಜಿಲ್ಲೆಯ ಖಾನಾಪುರ ಖಾನಾಪುರ ತಾಲೂಕಿನ ಸಮಸ್ಯೆ.
Thank you.
ನೀರಿಲ್ಲದೆ ಜನ ಬಳಲ್ತಾ ಇದ್ದಾರೆ. ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಇಂತಹದ್ದೊಂದು ಅದ್ಭುತವಾದ ಜಲಜೀವನ್ ಮಿಷನ್ ಅನ್ನುವಂತಹ ಯೋಜನೆ ಅಡಿಯಲ್ಲಿ ಕೈಂಕರ್ಯಗಳು ನಡೆದಿದ್ರು ಕೂಡ ಇಲ್ಲಿ ಈಗ ನೀರಿಲ್ಲದೆ ಕಳೆದ ಹತ್ತು ವರ್ಷಗಳಿಂದ ನೀರಿಲ್ಲದೆ ಸಾಯ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ತೆರಿಗೆ ಹಣ ಸ್ವಾಮಿ, ನಮ್ಮ ತೆರಿಗೆ ಹಣ, ನಮ್ಮ ತೆರಿಗೆ ಹಣವನ್ನು ನೀವು ಲೂಪೋಲ್ ಮಾಡಲಿಕ್ಕೆ ನಿಮಗೆ ಅಥವಾ ಪೋಲ್ ಮಾಡಲಿಕ್ಕೆ ನಿಮಗೆ ಯಾರು ಹಕ್ಕು ಕೊಟ್ಟಿದ್ದು? No, this is wrong. ಈ ರೀತಿ ಮಾಡ್ಕೂಡ್ದು. ಎಸ್.
काय अंगणवाडीचा अंगणवाडी जल जीवन
ನಿರ್ಮಾಣ ಗೊತ್ತಾಗ್ತಿತ್ತು. ಬಟ್ ನಮಗೆ ಟ್ರೈನರ್ ಇರುವಂತ ಶ್ವೇತಾ ಮೇಡಮ್ ಅವರು ಕೊನೆಯಲ್ಲಿ ಮಾಡಿದಂತ ಪ್ರಯೋಗಗಳ
ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯರು ಖಾನಾಪುರದಿಂದ ದೂರವಾಣಿ ಸಂಪರ್ಕದ ಮೂಲಕ ಕನೆಕ್ಟ್ ಆಗಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ನಾಗೇಶ್ ಯಲ್ಲಪ್ಪ ಕಾಂಬ್ಳೆ ಸರ್.
ಓಕೆ, ಹೇಳಿ ಸರ್, ಏನ್ ಸಮಸ್ಯೆ, ಏನಾಗಿದೆ?
ಸರ್, ಇದು ಜೆ ಜೆ ಎಂ ಸ್ಕೀಮ್ ಅಂತ ನಮ್ಮ ಊರಾಗ ಮಾಡಿದಾರೆ sir.
Hmm
Sir J J M scheme ಅಂತ ಮಾಡಿದಾರೆ ಸರ್. ಅರ್ಧ ಕೆಲಸ ಬಿಟ್ಕೊಂಡು ಹಂಗ ಹೋಗಿದೆ sir. J J M scheme sir ನಮ್ಗೆ ನೀರು ಅನುಕೂಲ ಆಗಿದ್ದು ಆಘಾತ ತಯಾರ್ತಾ ಇಲ್ಲ ಸರ್. ಆ ಪೈಪ್ಗಳು ಎಲ್ಲಿ ಸಂಸಿದಾರು, ಎಲ್ಲಿದಾವು, ಅದಕ್ಕೆ ಕಾನ್ಕಾಸ್ ಕೊಡೋರು ಸರ್.
ಹ್ಮ್
ಸರ್, ಅಲ್ಲಿ ಪೈಪ್ ಪೈಪ್ ಇದಾವ ಸರ್, ನಳಾನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮೀಟರ್ ಕುಣಿಸ್ಕಾಸ್ ಹೋಗಿದಾರೆ ಸರ್. ಆ ಮೀಟರ್ದಾಗ ಬಿಲ್ ಬರ್ತೈತಿ, ಇದ್ ಬರ್ತೈತಿ ಅಂತ ಹೇಳಿದಾರೆ ಸರ್. ಆ ಮೀಟರ್ ಹಿಂಗ ವರ್ಕ್ ಮಾಡುವಾತು ನೀರು ಬರ ಸರ್. ಆ ನೀರು ಸರ ಒಂದ್ ಕೊಡ ತುಂಬಾಕ ಒಂದ್ ಹತ್ತು ಇಪ್ಪತ್ತು ನಿಮಿಷ ಬೇಕು ಸರ್.
ಹ್ಮ್
ಮತ್ತೆ ನಮ್ಮ ಸಾಮಾನ್ಯ ಈ ಸರ್ ಪಶ್ಚಿಮ ಭಾಗದಾಗ ಕಡಿ ಭಾಗದಾಗ ಸರ್ ಇವ್ರು ಹಿಂಗ ಮೀಟರ್ ಇದು ಜೆ ಜೆ ಎಂ ಸ್ಕೀಮ್ ಅಂತ ಹಾಕಿ ಹೋಗ್ತಾರ ಸರ್.
ಹ್ಮ್ ಹ್ಮ್
ಮಂದಿಗೆ ಎಲ್ಲ ಹುಚ್ಚ ಮಾಡ್ಬಿಟ್ಟಾರ ಸರ್.
ಹ್ಮ್ ಹ್ಮ್
ಮತ್ತ್ ನಮ್ಮ ಸಮಸ್ಯೆ ಯಾರು ಕೇಳಾರ ಸರ್? ಯಾರ ಕಡೆ ಹೋಗ್ತಾರೆ
ಏನಂತಾರೆ ಅಧಿಕಾರಿಗಳು?
ಅಧಿಕಾರಿಗಳು ಅಂತಾರ ಸರ್, ನಮ್ ಕಡೆ ಇಲ್ಲ ನಮ್ ಕಡೆ ಇಲ್ಲ ಅಂತ ಹೇಳ್ತಾರ ಸರ್.
ಹ್ಮ್
ಯಾರ ಕಡೆ ಹೋಗ್ತಾರೆ ಸರ್?
ನಿಮ್ ಶಾಸಕರು ಏನ್ ಹೇಳ್ತಾರೆ?
ಗ್ರಾಮ ಪಂಚಾಯತ್ ಸರ್,
ಶಾಸಕರು M L A
M L A sir, M L A ಕಡೆ ಹೋಗಿ ಕೇಳ್ರಿ ಸರ್. ಎಮ್ ಎಲ್ ಎ ನಮ್ ಕಡೆ ಸರ್ ಬಂದ್ ಕೇಸ್ ನೋಡ್ರಿ ಸರ್.
ಹ್ಮ್ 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 ಯಾರು ನಿಮ್ಮ ಎಮ್ ಎಲ್ ಎ?
ಇದು ಸರ್ ವಿಠಲ್ ರಾವ್ ಹಳದೇಕರ್ ಸರ್.
ಹ್ಮ್ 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 ವಿಠಲ್ ಅವರು ಬಂದೇ ಇಲ್ಲ
ಸರ್. ಅವ್ರ ಜೀವನ್ ಇದಾರ ಎಲ್ಲಿ ಇದಾರ ನಮ್ಗೆ ಗೊತ್ತಿಲ್ಲ ಸರ್.
ಹ್ಮ್ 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 ಕುಡಿಯೋ ನೀರು ಮಾತ್ರ ಸಮಸ್ಯೆ.
ಹಾ ಅದೇ ಸರ್, ಕುಡಿಯಕ್ ನೀರು ಸರ್ ನಮ್ ಕಡೆ ಸರ್ ಆರ್ ತಿಂಗಳ ನೀರ್ ಬರ್ತೈತಿ ಸರ್. ಆರ್ ತಿಂಗಳು ನಾವು ಸರ್ ನಾಲ್ಕು ನಾಲ್ಕು ಕಿಲೋಮೀಟರ್ ಆರು ಕಿಲೋಮೀಟರ್ ಹೋಗ್ಕ ಸರ್ ನೀರ್ ತಗೊಂಡ್ ಬರ್ಬೇಕು ಸರ್.
ಎಲ್ಲಿಂದ ಎಲ್ಲಿಂದ ತರ್ಬೇಕು ನೀವು ನೀರು?
ಆ ಜಂಗಲ್ದಿಂದ ತಗೊಂಡ್ ಬರ್ಬೇಕು ಸರ್. ಮಲಪ್ರಭಾ ನದಿ ಅಂತ ಸರ್ ನಾಲ್ಕು ಕಿಲೋಮೀಟರ್ ದೂರ ಐತ್ರಿ ಸರ್.
ಹಾ,
ಅಲ್ಲಿಂದ ತಲ್ಲಿ ಕೊಡ ತಗೊಂಡ ತಗೊಂಡ್ ಹೋಗ್ಬೇಕ್ರಿ ಸರ್.
ಇದು ಖಾನಾಪುರ ಟೌನಾ ಅಥವಾ ಹೆಂಗೆ ಇದು, ಯಾವ ಗ್ರಾಮ ನಿಮ್ದು?
ಸರ್ ಖಾನಾಪುರ ತಾಲೂಕಾ, ಜಿಲ್ಲಾ ಬೆಳಗಾವ್, ಮತ್ತೆ ಜಾಂಬೋಟಿ ಸರ್. ಜಾಂಬೋಟಿ ನಮ್ಮ ಹಳ್ಳಿ ಸರ್.
ಹ್ಮ್ ಹ್ಮ್ ಹ್ಮ್
ಸರ್ ಇಲ್ಲಿ ಬಂದ್ ನೋಡ್ರಿ ಸರ್, ಎಲ್ಲ ನಿಮ್ಗೆ ಜೆ ಜೆ ಎಂ ಸ್ಕೀಮ್ ಏನು ಮಾಡಿದಾರಲ್ಲ ಸರ್, ಈ ಭಾಗದಾಗ ಎಲ್ಲೇನು ಸಕ್ಸಸ್ಫುಲ್ ಆಗಿಲ್ಲ sir J J M scheme.
ಹ್ಮ್ Okay.
ಇವ್ರು ಸರ್ ನಮ್ಗೆ ಇವತ್ತ ಸುಣ್ಣ ಬಣ್ಣ ಹಾಕಿ ಹೋಗೋದ್ರಿ, ಬೋರ್ಡ್ ದೊಡ್ಡ ದೊಡ್ಡ ಹಚ್ಚೋದ್ರಿ, ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಇಪ್ಪತ್ತು ಇಪ್ಪತ್ತು ಲಕ್ಷ ರೂಪಾಯಿ ಬೋರ್ಡ್ ಹಾಕೋದ್ರಿ ಹೋಗೋದ್ರಿ ಊರಾಗ.
ಹ್ಮ್ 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 ಹ್ಮ್
ಬೋರ್ಡ್ ಹಾಕಿದಾರಲ್ಲ, ಅದ್ರದ ರೆಸ್ಪಾನ್ಸ್ ಸಿಗ್ಬೇಕು ಸರ್ ನಮ್ಗೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್
ನಾವು ಒಂದು ಸರ್ ಸಮಾಜ ಸೇವಕ
ಓಕೆ
ಸರ್. ನಾವು ನಾವು ಎಲ್ಲ ಮಂದಿಗೆ ಅದು ಟ್ಯಾಂಕರ್ ಇರ್ತಾವಲ್ಲ ಸರ್, ಆ ಟ್ಯಾಂಕರ್ ನೀರು ಸಪ್ಲೈ ಮಾಡ್ತೇವೆ ಸರ್ ನಾವು.
ಹ್ಮ್ ತಾವು ತಮ್ಮ ತಮ್ಮ ಕಿಸೆ ಏನಾಗಿರೋ ಹಣದಿಂದ
ಸ್ವಂತ ಸ್ವಂತ ಸರ್.
ಸ್ವಂತ ದುಡ್ಡು ಹಾಕಿ ನೀರ್ ತಗೊಬಂದು ಸಪ್ಲೈ ಮಾಡ್ತಾ ಇದೀರಿ. ಹಂಗಾದ್ರೆ ಇಲ್ಲಿ ಗ್ರಾಮ ಪಂಚಾಯತಿ ಯಾಕಿದೆ, ಜಿಲ್ಲಾ ಪಂಚಾಯತಿ ಯಾಕಿದೆ, ಅಲ್ಲಿ ಸ್ಥಳೀಯ ಅಧಿಕಾರಿಗಳು ಯಾಕಿದ್ದಾರೆ? ಅವರೆಲ್ಲರ ಸ್ಯಾಲ್ರಿನೂ ನಿಮ್ಗೆ ಕೊಟ್ಬಿಡ್ಬೋದಲ್ಲ?
ಅದೇ ಸರ್, ನಾವು ಒಂದು ಪ್ಲಾನ್ ಮಾಡಿದ್ವಿ ಸರ್. ಈಗ ಮಹಾರಾಷ್ಟ್ರದಾಗ ಹೋಗಕ ನೀರು ಬಿಡೋದು ಸರ್. ಕರ್ನಾಟಕದ ರಾಜ್ಯನ ನಮ್ಗೆ ನೀರು ಕುಡ್ಸುದಿಲ್ಲ ಸರ್.
ಹ್ಮ್
ಹೋಗಕ ಹೇಳ್ರಿ ಮನಿ ಕಟ್ಕ ಸರ್, ಬಾಡಿಗೆ ಮಾಡ್ತೀವಿ sir.
ಹ್ಮ್ hmm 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 yes, thank you thank you so much Nagesh, ನಿಮ್ಮೆಲ್ಲ ಮಾತುಗಳಿಗೆ ಈಡನ್ಸ್ ನ್ಯೂಸ್ ಜೊತೆ ಇಷ್ಟೊತ್ತು ಮಾತನಾಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಅಳಲನ್ನು ತೋಡ್ಕೊಂಡ್ರಿ. ಆದ್ರೆ ಮಹಾರಾಷ್ಟ್ರದ ಬಗ್ಗೆ ಮಾತನಾಡುವಂಥದ್ದು ಸರಿಯಲ್ಲ.
ನೀವು ನೀವು
ಆಯ್ತು, ಏನೋ ಸಮಸ್ಯೆ ಆಗಿದೆ, ಆ ಕಾರಣಕ್ಕಾಗಿಯೇ ನಿಮ್ಗೆ ಕರ್ನಾಡಿನ ಮಾಧ್ಯಮಗಳು ನಿಮ್ ಜೊತೆ ನಿಂತು ಕೆಲಸ ಆಗ್ಲಿ ಅಂತ ಹೇಳಿ ಬಂದಿರುವಂಥದ್ದು. ಹಾಗಾಗಿಯೇ ನಾವು ನಿಮ್ಗೆ ಕರೆ ಮಾಡಿ ಮಾತನಾಡಿಸಿದ್ದು.
ಓಕೆ, ಸರಿ ಸರ್.
ಎಸ್, ಅಧಿಕಾರಿಗಳೇ ಕೇಳಿಸ್ಕೊಂಡ್ರಲ್ಲ, ನಿಮ್ಮ ಎಡವಟ್ಟುಗಳಿಂದ ಜಿಲ್ಲೆ, ರಾಜ್ಯ ಈ ಮಟ್ಟದ ಯೋಚನೆಗಳು ಬದಲಾಗ್ತವೆ. ಸ್ಥಳೀಯವಾಗಿರುವಂತಹ ಜನ ಬೇರೊಂದು ರಾಜ್ಯದ ಪರವಾಗಿ ಮಾತನಾಡ್ಲಿಕ್ಕೆ ಹೆಂಗ್ ಸಾಧ್ಯ ಅಂತಂದ್ರೆ ಈ ರೀತಿ ಈ ರೀತಿ ನೀವು ಮಾಡೋ ಕೆಲಸ ಕರೆಕ್ಟಾಗಿ ಮಾಡಿ. ಅವರು ಕುಡಿಯೋ ನೀರು ಕೊಟ್ಟಿತ್ತು ಅಂತ ಹೇಳಿದ್ರೆ ಧರ್ಮಕ್ಕಲ್ರಿ, ನಿಮ್ಗೆಲ್ಲ ಸಂಬಳ ಕೊಡ್ತಾ ಇದೆ ಸರ್ಕಾರ, ಆ ಸರ್ಕಾರಕ್ಕೆ ತೆರಿಗೆ ಕಟ್ತಾ ಇದ್ದಾರೆ ಜನ. ಜನರ ಹಣ ತಿನ್ಕೊಂಡು ಮೋಜು ಮಸ್ತಿ ಮಾಡ್ಲಿಕ್ಕಲ್ಲ ಅಧಿಕಾರಿಗಳು ನೀವು ಕೂತಿರುವಂಥದ್ದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬೆಳಗಾವಿಯ ಖಾನಾಪುರದ ಅಧಿಕಾರಿಗಳೇ, ಇತ್ತ ಗಮನ ಹರಿಸಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸರಿಪಡಿಸಲಿಲ್ಲ ಅಂತ ಹೇಳಿದ್ರೆ ಈಡನ್ಸ್ ನ್ಯೂಸ್ ಸ್ಥಳಕ್ಕೆ ಬಂದು ಪ್ರತಿಭಟನೆಯ ಮೂಲಕವಾಗಿ ಆ ಪ್ರತಿಭಟನೆಯನ್ನ ಮತ್ತೊಂದು ಸ್ಟೈಲಿಗೆ ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ಎಚ್ಚರಿಕೆ ಇರಲಿ ಅಂತ ಹೇಳ್ತಾ, ಈ ಸುದ್ದಿಯ ಬಳಿಕವಾದರೂ ಅಲ್ಲಿಯ ಗ್ರಾಮಸ್ಥರಿಗೆ ಕುಡಿಯುವ ನೀರಿನ ಘಟಕ ಮತ್ತೆ ಪುನಶ್ಚೇತನಗೊಳ್ಳಲಿ ಅಂತ ಹೇಳ್ತಾ, ಪಿ ಡಿ ಅವರನ್ನು ಕೂಡ ಕಾಂಟ್ಯಾಕ್ಟ್ ಮಾಡೋಣ. ಬಟ್ ಈಗೇನು ಹೇಳ್ತಾ ಇದ್ದಾರಲ್ಲ, ಖಾನಾಪುರ ಆ ತಾಲೂಕಿನಲ್ಲಿ ನೀರಿಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ನಮಗೆ ಮಾಹಿತಿ ಸಿಗ್ತಾ ಇಲ್ಲ ಅಂತ.
अच्छे अच्छे कपड़े है।
ಸರ್ ನಮಸ್ಕಾರ ಸರ್, ಈಡೆನ್ಸ್ ನ್ಯೂಸ್ ಇಂದ
ಹಾಂ
ಈಡೆನ್ಸ್ ನ್ಯೂಸ್ ಇಂದ ಮಾತನಾಡ್ತಾ ಇದ್ದೇನೆ. ನಾನು ಹ್ಯಾಂಕರ್ ಪಿ ಡಿ ಒ ಅಲ್ವಾ ಮಾತಾಡ್ತಾ ಇರೋದು?
ಹಾಂ ಸರ್.
ಸರ್, ಜೊಂಬಾಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಿ ಡಿ ಒ ಆಗಿರೋದ್ರಿಂದ ತಮಗೆ ನೇರ ಪ್ರಶ್ನೆ. ನಿಮ್ಮ ಜೊಂಬಾಟಿ ಗ್ರಾಮದಲ್ಲಿ ಒಂದು ಕುಡಿಯೋ ನೀರಿನ ಘಟಕ ಕೆಟ್ಟು ನಿಂತಿದೆ.
ಹಾಂ
ಜೆ ಜೆ ಎಂ ಯೋಜನೆ ಅಡಿ ಮಾಡಿದ್ದಂತಹ ಒಂದು ಯೋಜನೆ, ಪೈಪ್ ಇದೆ ಆದ್ರೆ ನೀರು ಬರಲ್ಲ. ಅಲ್ಲಿ ಘಟಕ ಇದೆ, ಪ್ರಾರಂಭವೇ ಆಗಿಲ್ಲ. ಪ್ರಾರಂಭ ಆಗಿ ಆರು ತಿಂಗಳೇನೋ ನೀರು ಕೊಡ್ತಂತೆ, ಮತ್ತೆ ನೀರೇ ಇಲ್ಲ ಅಂತ ಹೇಳಿ ಅಲ್ಲಿಯ ಸ್ಥಳೀಯರು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡ್ತಾ ಇದ್ರು, ಅವರ ಅಳಲನ್ನ ತೋಡ್ಕೊಳ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ತಾವು ನೋಡಿದ್ದೀರಾ? ಏನಿದು ಸಮಸ್ಯೆ ಅಂತ ಗೊತ್ತಿದೆಯಾ ತಮಗೆ?
ಹೌದು, ರಿಪೇರಿ ಮಾಡ್ತೇವೆ ರೀ ಈ ಎರಡು ದಿನದಾಗ.
ಇನ್ನೆರಡು ದಿನದಲ್ಲಿ ರಿಪೇರಿ ಮಾಡ್ತೀರಾ ಸರ್?
ಹೌದು.
ಅಂದ್ರೆ ಈ ಹಿಂದೆ ಆ ರಿಪೇರಿ ಮಾಡ್ಲಿಕ್ಕೆ ಏನ್ ಕೆಲಸ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದೀರಾ ಸರ್, ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟಂಗೆ?
ಹೌದು ಹೌದು ಸರ್, ಹೌದು ಸರ್.
ಇಡೀ ರಾಜ್ಯದ ಜನ ವಿಜುವಲ್ಸ್ ನೋಡ್ತಾ ಇದ್ದಾರೆ ಸರ್. ಅಲ್ಲಿ ಕೆಟ್ಟು ನಿಂತು ಸರ್ ಸುಮಾರು ವರ್ಷಾನ್ಗಟ್ಲೆ ಆಗೋಗಿದೆ ಅಂತ ಅನ್ಸುತ್ತೆ. ಸುತ್ತಮುತ್ತ ನೀರಿಲ್ಲ, ಆ ಸುತ್ತಮುತ್ತ ನೀರಿಲ್ಲ. ತದನಂತರ ಹುಲ್ಲು ಬೆಳ್ಕೊಂಡು ನಿಂತಿದೆ. ಈಗ ನಾವು ಕಾಲ್ ಮಾಡ್ತು ಅಂತ ಹೇಳಿದ್ರೆ ಎರಡೇ ಎರಡು ದಿನದಲ್ಲಿ ಸರಿ ಮಾಡಿಸ್ಬಿಡ್ತೀನಿ ಸರ್ ಅಂತ ಹೇಳ್ತೀರಲ್ಲ, ಇದು ಆಯ್ಕೆ ಉತ್ತರ ಅಂತ ಅನ್ಸಲ್ವಾ ನಿಮ್ಗೆ? ಆಯ್ಕೆ ಉತ್ತರ ಅನ್ಸಲ್ವಾ ಸರ್ ನಿಮ್ಗೆ? ಇದಕ್ಕ ಸರ್ ನಿಮ್ಗೆ ಸರ್ಕಾರ ಸಂಬಳ ಕೊಡ್ತಾ ಇರೋದು? ಪ್ರಕಾಶ್ ಅವರೇ, no, this is wrong, this is wrong. ಈ ರೀತಿ ದಾಷ್ಟ್ಯತೆ ಮೆರೀತಾ ಇರುವಂತಹ ಪಿ ಡಿ ಒಗೆ ನನ್ನದು ಒಂದು ಧಿಕ್ಕಾರ ಇರಲಿ. ಪ್ರಕಾಶ್ ಕೊಡಚಿ, ಪ್ರಕಾಶ್ ಕೊಡಚಿ, ಪ್ರಕಾಶ್ ಕೊಡಚಿ ಅವರ ಕಾರ್ಯವೈಖರಿ ಸರಿಯಿಲ್ಲ. ಇನ್ನೆರಡು ದಿನದಲ್ಲಿ ನಾವು ಕೆಲಸ ಮಾಡ್ಬಿಡ್ತೀವಿ ಅಂತೇಳಿ ಕಾಲ್ ಕಟ್ ಮಾಡ್ತಾರಲ್ಲ, ಇದು ಸರಿನಾ ಇದು?
ತಗೋದ.
ಗೊತ್ತಾಗ್ತಿತ್ತು. ಬಟ್ ನಮಗೆ ಟ್ರೈನರ್ ಇರುವಂತ ಶ್ವೇತಾ ಮೇಡಮ್ ಅವರು ಕೊನೆಯಲ್ಲಿ ಮಾಡಿದಂತ ಪ್ರಯೋಗಗಳ
ತಗೋದ.
ಗೊತ್ತಾಗ್ತಿತ್ತು. ಬಟ್ ನಮಗೆ ಟ್ರೈನರ್ ಇರುವಂತ ಶ್ವೇತಾ ಮೇಡಮ್ ಅವರು ಕೊನೆಯಲ್ಲಿ ಮಾಡಿದಂತ ಪ್ರಯೋಗಗಳ.
ಲೀಟರ್ ನೀರು ಪ್ರಸ್ತಾಪನ ಆತ್ರಿ. ಮೂರು ವರ್ಷ ಕಾಲಾವಧಿ ಆತ್ರಿ. ಮೂರು ವರ್ಷ ಕಾಲಾವಧಿದಾಗ ಒಂದ್ ಆರ್ ತಿಂಗಳ ಬಂದ್ ನೋಡ್ರಿ ನೀರ್. ಆ ನಂತರ ಪ ಪಂಚಾಯತ್ ಹೋಗ್ ನಾವು ಕೇಳಿದ್ರೆ ಇನ್ ನೀರ್ ಬರಾಕಿಲ್ಲ, ಇದಾಗಿಲ್ಲ ಅಂತ ಕೇಳ್ರೆ ಅವರು ನಳ ಬ್ಲಾಕ್ ಆಗೈತಿ, ಪೈಪ್ ಬ್ಲಾಕ್ ಆಗೈತಿ, ಹತ್ತ್ ಇಪ್ಪತ್ ಸಲ ಹೇಳುದು. ಖರೇನು ಅವ್ರು ಬಂದ್ ಕಾಸ ನಿರೀಕ್ಷಣೆ ಕೊಡಾಕ್ತಾ ಇರಲಿಲ್ಲ. ಆ ನಂತರ
ಯಾ ಯಾಕ್ರಿ ಅವ್ರು ಯಾಕೆ ಗಮನ ಇದನ್ನ ಮಾ ಮೊದಲು ಇದನ್ನ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿದ್ದು ಯಾಕೆ ಮಾಡತ್ತೆ ಇಲ್ಲ?
ಅವ್ರ ಅವ್ರ ಒಂದೊಂದ್ಸಲ ಅಂತಾರ, ನಮ್ಮ ಹತ್ರ ಕಾಬೀಜ್ದಾಗ ಇಲ್ಲ, ನಮ್ಮ ಅಂಡರ್ ಮಾಡಿಲ್ಲ ಅಂತ ಹೇಳ್ತಾರ ಅವ್ರ.
ಫಿಲ್ಟರ್ ನಮ್ಮ ವ್ಯಾಪ್ತಿ ಒಳಗೆ ಬರಾಗಿಲ್ಲ ಅಂತಾರೆ, ಮತ್ತೆ ಯಾರ ವ್ಯಾಪ್ತಿ ಒಳಗೆ ಬರುತ್ತೆ ಅಂತಾರ?
ಹಾ, ಅದು ನಮ್ಗೆ ಗೋ ನಮಗೂ ಗೊತ್ತಾಗತ್ರಿ. ಏನ್ ಕರ್ನಾಟಕ ಬರ್ತೈತಿ, ಮಹಾರಾಷ್ಟ್ರಾಗ ಬರ್ತೈತಿ, ಯಾರ್ ಗೊತ್ತ್ರಿ ಇದು?
ಹಾಂ.
ನಮ್ಗೆ ತಿಳ್ವಾತ್ರಿ. ಪಂಚಾಯತ್ ಅವ್ರಿಗೆ ಹೋಗಿ ಕಾಸ್ ಕೇಳ್ರಿ, ಮೆಂಬರ್ ಕೇಳ್ರಿ, ಏ ಮಾಸ್ ಮಾಹಿತ್ ನಾಯ್ ಅಂತಾರ ಅವರು ಮರಾಠಿದಾಗ. ನಾವೇನ್ ಮಾಡೋದ್ರಿ ಬಡ್ರು ಮಂದಿ? ನಮ್ಮ ಮಂದಿಗೆ ನೀರು ಕುಡಿಬೇಕಂತ ಅದ ಸ್ಕೀಮ್ ಮಾಡಿದ್ರಿ. ಅದು ಅದ್ ಸ್ಕೀಮ ಚಾಲು ಇದ್ರೆ ನಮ್ಮ ಬ- ಇದು ಎಲ್ಲ ಇದು ತಂಬು ತುಂಬ ಕಾಸು ಏನ್ ಮಾಡೋದಿದ್ರಿ ಸರ್?
ಹ್ಮ್ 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 ಹ್ಮ್.
ಆಮೇಲೆ ನಿಮ್ ಚಾನೆಲ್ ಇಂದ ಒಂದ ನಮ್ಗೊಂದ್.
ಅನ್ನೋಂಥದ್ರ ಮಾಹಿತಿನ ನಿಮಗೆ.
ಸದ್ಯಕ್ಕಿಷ್ಟೇ ಸುದ್ದಿ, ಮತ್ತಷ್ಟು ಮಗದಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಈಡೆನ್ಸ್ ನ್ಯೂಸ್. ನಿಮ್ಮೊಂದಿಗೆ ನಾವಿದ್ದೇವೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.